ನೋಡಿ, ನಮ್ಮ ಗೆಳೆಯ ಎಷ್ಟು ಕಷ್ಟ ಪಡ್ತಾನೆ. ಎಷ್ಟ ಮಗ ಇದು ಹೊಡೆದ್ರೆ, ಸರ್ವಿಸ್ ಮಾಡಿದ್ರೆ? ಹಾ. ಹಾ. ಆಯ್ತಾ, ತಗೊಂಡ್ಯಾ? ಅಲ್ಲ, ಅದೇ ಬುದ್ಧಿ ಅದ್ ನೋಡಿ ತಗೊಂಡು. ನೋಡಿ, ನಮ್ಮ ಗೆಳೆಯ ಎಷ್ಟು ಕಷ್ಟ ಪಡ್ತಾನೆ. ಎಷ್ಟ ಮಗ ಇದು ಹೊಡೆದ್ರೆ, ಸರ್ವಿಸ್ ಮಾಡಿದ್ರೆ? ಹಾ. ಹಾ. ಆಯ್ತಾ, ತಗೊಂಡ್ಯಾ? ಅಲ್ಲ, ಅದೇ ಬುದ್ಧಿ ಅದ್ ನೋಡಿ ತಗೊಂಡು.
ಮಗ, ರಾಜು ಭಟ್ರು ಬಂದಾರ, ದುಡ್ಡು ಕೊಟ್ಬಿಟ್ಟು ಬರ್ತೀನಿ ಇರು. ರಾಜು ಭಟ್ರು ಅಲ್ಲಿ ಚಿಕನ್ ಮಾಡ್ಬೇಕಂತ. ಹ್ಞೂ, ಯಾರ? ಏನಕ್ಕೆ? ನೀನು ಕ್ಲೋಸಾ? ಕ್ಲೋಸಾ ನೀನು? ಹಾಂ ಹಾಂ, ಕುಡಿಯೋಕೆ ದುಡ್ಡು ಮಾಡ್ಕೊಂಡು ಹೋಯ್ತಾ ಇರೋದೆ ಕುಡಿಯೋಕ. ಸರಿ. ಬಟ್ಟ ಲಾನ ಇರೋ, ಒಯ್ದು ಬತ್ತಿ. ಸಾಲಗಾರರಿಗೆ ಸಾಲ ಕೊಡ್ಬೇಕಲ್ಲಪ್ಪ. ಹಾಂ, ಮೈಸೂರಲ್ಲಪ್ಪ ಇವು.